Hi friends, welcome back to my channel. Friends, ನಮ್ಮೂರಲ್ಲಿ ಊರಹಬ್ಬ ಇದೆ. ಅದಕ್ಕೆ ಎಲ್ಲ ರೋಡಲ್ಲೂ ಈ ಥರ ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ವಾ? ನೋಡಿ, ನಮ್ಮೂರೆಲ್ಲ ಫುಲ್ಲು ಈ ಥರ ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಊರಹಬ್ಬ ಬಂದು ಹತ್ತು ವರ್ಷಕ್ಕೆ ಆಗ್ತಾ ಇರೋದು. ಇಲ್ಲಿ ಊರಹಬ್ಬ ಮಾಡಿ ಹತ್ತು ವರ್ಷ ಆಯಿತು, ಈಗ ಮಾಡ್ತಾಯಿದ್ದಾರೆ. ಅದಕ್ಕೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಊರಲ್ಲೆಲ್ಲ ಪ್ರತಿ ರೋಡಲ್ಲೂ ಈ ಥರ ಡೆಕೋರೇಷನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಅಲ್ವಾ? ಎಲ್ಲ ರೋಡಲ್ಲೂ ಅಷ್ಟೇ ಲೈಟ್ ಅರೇಂಜ್ಮೆಂಟ್ ಮಾಡಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಊರಲ್ಲಿ ಪ್ರತಿಯೊಬ್ಬರೂ ಕೂಡ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಇವತ್ತು ಸೋಮವಾರ, ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನವೂ ಊರಹಬ್ಬ ಇದೆ. ಇವತ್ತು ಬಂದು ಸೋಮವಾರ. ನಾನಿವತ್ತು ಸಿಂಪಲಾಗೆ ರಂಗೋಲಿ ಹಾಕಿದ್ದೀನಿ, ಯಾಕಂದರೆ ಇಲ್ಲಿ ಪ್ಲೇಸ್ ಜಾಸ್ತಿ ಇಲ್ಲ, ತುಂಬಾ ಚಿಕ್ಕದಲ್ಲ, ಅದಕ್ಕೆ ತುಂಬ ಚಿಕ್ಕ ರಂಗೋಲಿನೇ ಹಾಕಿದ್ದೀನಿ. ಹಾಗೆ ಪೂಜೆ ಎಲ್ಲ ಆಯಿತು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ಊರಹಬ್ಬ ಇದೆ. ಆದ್ದರಿಂದ ಇವತ್ತು ಸಿಂಪಲಾಗೆ ರೆಡಿ ಆಗಿದ್ದೀವಿ. ಯಾಕಂದರೆ ನಾ ನಮ್ಮ ಮನೆಯಲ್ಲಿ ನಾವಿವತ್ತು ಊರಹಬ್ಬ ಮಾಡ್ತಾ ಇಲ್ಲ. ಯಾಕಂದರೆ ನಮ್ಮ ಭಾವ ತೀರ್ಕೊಂಡಿರೋದ್ರಿಂದ ಒಂದು ವರ್ಷವರೆಗೂ ನಾವು ಯಾವುದೇ ಹಬ್ಬ ಮಾಡೋ ಹಾಗಿಲ್ಲ. ಅದು ಅದಕ್ಕೆ ಊರಹಬ್ಬ ಏನು ಮಾಡ್ತಾ ಇಲ್ಲ. ಅದಕ್ಕೆ ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತೇಳಿ ರೆಡಿ ಆಗಿದ್ದೀವಿ. ಮನೆಯಲ್ಲಿ ಪೂಜೆ ಎಲ್ಲ ಆಯಿತು. ಹಾಗೆ ಇವತ್ತು ಹನುಮಾನ್ಗೆ ಮತ್ತು ಮುನೇಶ್ವರ, ರಾಘವೇಂದ್ರ ಸ್ವಾಮಿ, ವಿನಾಯಕ ಮತ್ತು ಶನೇಶ್ವರ ಒಂದು, ಕೃಷ್ಣ ದೇವ್ರಿಗೆ, ಇಷ್ಟು ದೇವ್ರಿಗೆ ಇವತ್ತು ಬೆಲ್ಲದ ಆರತಿ ಇರುತ್ತೆ. ನಾಳೆ ಬಂದು ತಂಬಿಟ್ಟು ಆರತಿ, ಹೆಣ್ಣು ದೇವ್ರಿಗೆಲ್ಲ ತಂಬಿಟ್ಟು ಆರತಿ ಮಾಡ್ತೀವಿ. ಇವತ್ತು ಬೆಲ್ಲದ ಆರತಿ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಲ್ಲರೂ ಹೇಗೆಲ್ಲ ರೆಡಿ ಆಗಿದ್ದಾರೆ, ದೀಪಗಳೆಲ್ಲ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಒಂದು ವಿಸಿಟ್ ಕೊಡೋಣ ಬನ್ನಿ ಫ್ರೆಂಡ್ಸ್. ನಮ್ಮೂರಲ್ಲಿ ಯಾವ ರೀತಿ ಊರಹಬ್ಬ ಮಾಡ್ತೀವಿ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಇವರು ವೇಣುಪ್ರಿಯ ಅಂತ ನಿಮಗೆಲ್ಲರಿಗೂ ಗೊತ್ತಿರುತ್ತಲ್ವ, ನಮ್ಮ ಭಾವನ ಮಗಳು. ಇದು ಬಂದು ನಮ್ಮ ಏರಿಯಾ. ನಮ್ಮ ಏರಿಯಾದಲ್ಲಿ ಒಂದು ನಾಲ್ಕೈದು ದೀಪ ಅಷ್ಟೇ ಮಾಡಿರೋದು. ಯಾಕಂದರೆ ನಾವೆಲ್ಲ ಊರ ಹಬ್ಬ ಮಾಡ್ತಾ ಇಲ್ವಲ್ಲ, ಅದರಿಂದ ಒಂದು ನಾಲ್ಕೈದು ದೀಪ ಅಕ್ಕಪಕ್ಕದ ಮನೆಯವ್ರು ಮಾಡಿದ್ದಾರೆ. ಇನ್ನೆಲ್ಲರೂ ಬಾಡಿಗೆ ಮನೆಯವರೇ ಜಾಸ್ತಿ ಇರೋದು. ಈಗ ಹನುಮಾನ್ಗೆ ದೀಪಗಳು ತಗೊಂಡೋಗ್ತಾ ಇದ್ದಾರೆ, ಬೆಲ್ಲದ ಹಾರತಿಗಳು. ಈಗ ಹನುಮಾನ್ಗೆ ದೀಪಗಳು ತಗೊಂಡು ಬಂದಿದ್ದಾರೆ. ಇಲ್ಲೇ ಹನುಮಾನ್ ಟೆಂಪಲ್ ಇರೋದು. ಊರಹಬ್ಬಗಳಾದರೆ ಇಲ್ಲಿ ದೀಪಗಳು ನೋಡೋದೇ ಒಂದು ಚಂದ ಅಲ್ವಾ? ಒಂದು ದೀಪಕ್ಕಿಂತ ಇನ್ನೊಂದು ದೀಪ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ದೀಪಗಳು, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡಿ, ಒಂದು ದೀಪಕ್ಕಿಂತ ಇನ್ನೊಂದು ದೀಪ ತುಂಬಾ ಚೆನ್ನಾಗಿದೆ.
కాదు, నేను వీడియో తీసుకుంటా అంటే పాడతా ఉండవే ఎట్లా?
చూడు అట్లా బాలే బాగా కట్టిండవే బిడ్డ బుల్ బాగా కట్టిండవే.
చూడే.
అదే మరి బాగా కట్టి.
ಇವರು ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ನನ್ನ ಫ್ರೆಂಡ್ ರೂಪಾ ಅಂತ. ನೋಡಿ, ದೀಪನ ಅವಳೇ ಮಾಡಿರೋದು, ತುಂಬಾ ಚೆನ್ನಾಗಿದೆ ಅಲ್ವಾ? ಬೇರೆ ಕಡೆ ಮಾಡಿಸಿದ್ರೆ ಒಂದು ಮೂರು ಸಾವಿರ ನಾಲ್ಕು ಸಾವಿರವರೆಗೂ ಇರುತ್ತೆ. ಇವತ್ತು ಊರಹಬ್ಬ ಇರೋದ್ರಿಂದ ಅಣ್ಣಮ್ಮ ದೇವಿನ ತರಿಸ್ತಾ ಇದ್ದಾರೆ, ಮೆಜೆಸ್ಟಿಕಲ್ಲಿರುವಂಥ ಅಣ್ಣಮ್ಮ ದೇವಿನ. ಇದು ಬಂದು ವರ್ಷ ವರ್ಷ ತರಿಸ್ತಾರೆ ಪಲ್ಲಕ್ಕಿಗೆಲ್ಲ. ಆದರೆ ಈ ಸರಿ ಪಲ್ಲಕ್ಕಿ ಇಲ್ಲ, ಊರಹಬ್ಬ ಇರೋದ್ರಿಂದ ಊರಹಬ್ಬಕ್ಕೆ ಆರತಿ ಮಾಡೋದಕ್ಕೆ ಅಣ್ಣಮ್ಮ ದೇವಿನ ತರಿಸ್ತಾ ಇದ್ದಾರೆ. ನೋಡಿ, ಅಣ್ಣಮ್ಮ ದೇವಿನ ಇಲ್ಲಿ ಕೂರಿಸಿದ್ದಾರೆ. ಇವ್ರು ಬಂದು ನಮ್ಮ ಅಕ್ಕ, ನಮ್ಮ ಅಕ್ಕವ್ರ ಮನೆಯಲ್ಲಿ ಈ ಥರ ದೀಪ ಮಾಡಿಸಿದ್ದಾರೆ. ಅಕ್ಕ ಅಂದರೆ ನಮ್ಮ ದೊಡ್ಡಮ್ಮನ ಮಗಳು.
ಇವ್ರು ನೋಡಿ, ನಮ್ಮ ವೇಣುಪ್ರಿಯ ಮತ್ತು ವಿನೋತ ಊರಬ್ಬ ಎಲ್ಲ ಆದಮೇಲೆ ಮೆಹಂದಿ ಹಾಕ್ಸ್ಕೊತಾ ಇದ್ದಾರೆ. ಅದಕ್ಕೆ ನಾನು ಕೇಳ್ತಾ ಇದ್ದೀನಿ. ಇವರು ಶಾಲಿನಿ ಅಂತ ಮೆಹಂದಿ ಹಾಕ್ತಾ ಇರೋರು. ಮೊನ್ನೆ ಮದುವೆಗೂ ಕೂಡ ಇವರೇ ಹಾಕಿದ್ದು. ಫ್ರೆಂಡ್ಸ್, ನಾವಿರುವಂಥ ವೀಡಿಯೋಸ್ ಜಾಸ್ತಿ ಮಾಡಿಲ್ಲ, ಒಂದು ಪಿಕ್ ಅಷ್ಟೇ ಹಾಕಿದ್ದೀನಿ. ಇದು ಬಂದು ಮಂಗಳವಾರ ಮಾಡಿರುವಂಥ ವಿಡಿಯೋ. ಮಂಗಳವಾರ ಬಂದು ನಾನು ಈ ಥರ ರಂಗೋಲಿ ಹಾಕಿದ್ದೀನಿ. ಹಾಗೆ ಸಂಜೆ ಪೂಜೆ ಎಲ್ಲ ಆಯಿತು. ನಮ್ಮನೆಯಲ್ಲಿ ಊರಬ್ಬ ಮಾಡ್ತಾ ಇಲ್ವಲ್ಲ, ಅದಕ್ಕೆ ತುಂಬ ಸಿಂಪಲಾಗೆ ಪೂಜೆ ಎಲ್ಲ ಮುಗೀತು. ಫ್ರೆಂಡ್ಸ್ ನೋಡಿ, ನಮ್ಮ ಗೌತಮ್ ಮಿಷಿನ್ದು ಟೇಬಲೆಲ್ಲ ಬಿಚ್ಚಿಟ್ಟಿದ್ದಾನೆ. ಯಾಕಂದರೆ ಪ್ಲೇಸ್ ತುಂಬಾ ಕಡಿಮೆ ಇದೆಯಲ್ಲ. ಇದು ಬಂದು ಟೇಬಲ್ ತುಂಬಾ ದೊಡ್ಡದಾಗಿದೆ, ಅದರಿಂದ ಎಲ್ಲ ಬಿಚ್ಚಿಟ್ಟಿದ್ದಾನೆ, ಸ್ವಲ್ಪ ಪ್ಲೇಸ್ ಸಿಗುತ್ತೆ ಅಂತ. ನೆಂಟರೆಲ್ಲ ಬಂದರೆ ಕುತ್ಕೊಳ್ಳೋದಕ್ಕೆ ಜಾಗ ಆಗುತ್ತೆ ಅಂತೇಳಿ ಎಲ್ಲ ಬಿಚ್ಚಿಟ್ಟಿದ್ದಾನೆ. ನೋಡಿ, ಇವತ್ತು ಸಂಜೆ ಪೂಜೆ ಎಲ್ಲ ಆಯಿತು. ಈ ಥರ ರಂಗೋಲಿ ಹಾಕಿದ್ದೀನಿ. ಹಾಗೆ ಇವತ್ತು ನಾನು ಈ ಥರ ಸಿಂಪಲಾಗೆ ರೆಡಿ ಆಗಿದ್ದೀನಿ.
ಸ್ಟಾರ್ಟ್ ಮಾಡ ಯೂಟ್ಯೂಬ್ ಇವರು.
ಫ್ರೆಂಡ್ಸ್, ಊರಬ್ಬ ಅಂದರೆ ನೋಡಿ, ಮಂಗಳವಾದ್ಯಗಳ ಸಮೇತ ದೀಪಗಳನ್ನ ಕರ್ಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿರುತ್ತಲ್ವ? ಫ್ರೆಂಡ್ಸ್ ನೋಡಿ, ನಮ್ಮೂರಿನ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ. ಇದು ಸ್ಟುಡಿಯೋರು ಮಾಡಿರೋದೇನೆ, ತುಂಬಾ ಚೆನ್ನಾಗಿದೆ. ಈ ಸಾಂಗ್ ಸಮೇತ ಹಾಕೋದಕ್ಕೆ ನನಗೆ ತುಂಬಾ ಇಷ್ಟ ಆಯಿತು. ಆದರೆ ಕಾಪಿ ರೈಟ್ ಬರುತ್ತಲ್ಲ, ಅದರಿಂದ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ, ತುಂಬಾ ಇಷ್ಟ ಆಯಿತು. ನನಗೂ ಕೂಡ ಈ ಸಾಂಗ್ ಆಗಿ ತೋರಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಆದರೆ ಕಾಪಿ ರೈಟ್ ಬರುತ್ತೆ ಅಂದ್ಬಿಟ್ಟು ಈ ಸಾಂಗ್ನ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. Sorry friends. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮೂರ ಊರಬ್ಬ ಹೇಗಾಯಿತು ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. Thanks for watching.